ಗುಲಾಬಿ, ಗುಲಾಬಿ, ಅತ್ತೆ ಎಲ್ಗೋತು? ದೇವಸ್ಥಾನಕ್ಕೆ ಹೋಗಿದ್ದಾರೆ ಮಲ್ಲಿ. ಹ್ಞೂ, ಯಾಕೆ? ಹೌದಾ, ದಿನ ಹೋಗ್ತಾರಾ ದೇವಸ್ಥಾನಕ್ಕೆ? ಹ್ಞೂ ಮಲ್ಲಿ, ಅದೇ ನೇತ್ರ ಆಸ್ತಿಗೋಸ್ಕರ ಬಂದಿರೋದು ಅಂತನ ಕೇಳ್ದಾಗಿಂದ ಅಮ್ಮವರು ಬೇಜಾರು ಮಾಡ್ಕೊಂಡಿದ್ರು. ಅದಕ್ಕೆ ಮನೆಗೆ ಇದ್ರೆ ಬೇಜಾರಾಗುತ್ತೆ, ದೇವಸ್ಥಾನಕ್ಕೆ ಹೋಗಿ ಕೈ ಮುಗಿದ್ರೆ ಒಂದಿಷ್ಟು ಸಮಾಧಾನ ಅದು ಸಿಗುತ್ತೆ ಅಂತನ ದಿನ ಹೋಗ್ತಾರೆ ಅವಾಗಿಂದನ. ಹ್ಞೂ, ಹೌದಾ? ಹಂಗಾದ್ರೆ ಅತ್ತಿಗೆ ನೇತ್ರನಿಂದ ತುಂಬಾ ಬೇಜಾರಾಗೈತೆ ಅಲ್ವಾ? ಹ್ಞೂ ಮಲ್ಲಿ, ಅಯ್ಯೋ ನೇತ್ರನ ಎಷ್ಟು ನಂಬಿದ್ದೆ ನಾನು, ನನ್ನ ಮಗಳು ನಮ್ಮ ಕಷ್ಟಕ್ಕಾಗ್ತಾಳೆ ಅಂತನ. ಆದ್ರೆ ಅವಳು ಹಿಂಗೆ ಆಸ್ತಿಗೋಸ್ಕರ ಬಂದಿಳೆ ಅಂತನ ಕೇಳ್ದಾಗಿಂದ ನನಗಂತೂ ತುಂಬಾ ಬೇಜಾರಾಗೈತೆ ಕಣೆ ಗುಲಾಬಿ ಅಂತೇಳಿ ಹೇಳ್ಕೊಂಡು ಬೇಜಾರು ಮಾಡ್ಕೊಂಬವ್ರು ಯಾವಾಗ್ಲೂ. ಹ್ಞೂ, ನೇತ್ರ ಹೋದ್ರೂ ಹೋಗು ಅಂತ ಹೇಳಿ ಸುಮ್ಮನಾದ್ರು. ಮೊದ್ಲೆಲ್ಲ ನಾವು ಹೋಗ್ತೀನಿ ಅಂತಂದ್ರೆ ಇರಮ್ಮ ಇನ್ನೊಂದು 2 ದಿವಸ ಬಿಟ್ಟು ಹೋಗಿವಂತೆ ಅಂತ ಹೇಳೋರು. ಇವಾಗ ಹೋಗ್ತೀನಿ ಅಂದ್ರೂ ಸುಮ್ಮನೆ ಇದ್ರು ಹೋಗು ಅಂತ ಹೇಳಿ. ಹ್ಞೂ, ನೇತ್ರ ಅದಕ್ಕೆ ಹತ್ಕೊಂಡು ಹೋದ್ಲು. ನಮ್ಮ ಅಮ್ಮಯ್ಯ ನಾನು ಹೋಗ್ತೀನಿ ಅಂತಂದ್ರೂ ಹೋಗು ಅಂತ ಹೇಳ್ತೈತೆ, ಇರು ಅಂತ ಒಂದು ಮಾತು ಹೇಳ್ತಿಲ್ಲ ಅಂತೇಳಿ ಅಳ್ತಾ ಹೋದ್ಲು ನೇತ್ರ. ಹ್ಞೂ, ಹೌದಾ? ಇವರು ಜಯ ದೊಡಮ್ಮ ಬಂದಿದ್ರಲ್ಲ, ಅವ್ರು ಹೋದ್ರಾ? ಅವ್ರೇನು ಹೇಳಿಲ್ವಾ ಮನೆ ಕರ್ಸ್ಕೋಬೇಡ ಏನು ಅಂತ ಹೇಳಿ ಅತ್ತಿಗೆ? ಅಯ್ಯೋ ಆಯಮ್ಮ ಹೇಳ್ದಂಗಿರುತ್ತಾ? ಜಯಕ್ಕ ಯಾವಾಗ್ಲೂ ಬರೇ ತಂದಿಕ್ಕಕ್ಕೆ ನೋಡುತ್ತೆ. ಹಾ, ನೀನ್ ಕಂಡ್ರೆ ಆಗಲ್ಲ ಆಯಮ್ಮಗೆ. ಅವ್ರನ್ನ ಮಾತ್ರ ನಮ್ಮ ಮನೆಗೆ ಸೇರಿಸ್ಬೇಡ ಅತ್ತಿಗೆ, ಹಂಗೆ ಹಿಂಗೆ ನಿಮ್ ಕಷ್ಟಕ್ಕಾಗಿಲ್ಲ, ನಿಮ್ಮ ಮನೆ ಹಾಳು ಮಾಡ್ದಾರವರು ಹಂಗೆ ಹಿಂಗೆ ಅಂತ ನಂಗೆ ಹೇಳಿತು. ಆದ್ರೆ ಅಮ್ಮವ್ರು ಮಾತ್ರ ಯಾತಕ್ಕೆ ಕೇಳಲಿಲ್ಲ. ಹ್ಞೂ, ಅವ್ರ ಮಾತು ಕೇಳಲಿಲ್ಲ. ಸಾವುಕಾರರಿಗೂ ಹೇಳ್ತು ಅಯ್ಯಮ್ಮ. ಆದ್ರೆ ಸಾವುಕಾರನು ಬಿಡ್ಜಯಮ್ಮ, ನೀನು ಅದ್ರ ಬಗ್ಗೆ ತಲೆ ಕೆಡಿಸ್ಕೋಬೇಡ, ನಿನ್ ಮಗನ ಮದುವೆ ಮಾಡೋದು ನೋಡು ಅಂತ ಹೇಳಿ ಹೇಳ್ಕಳ್ಸಿರು. ಹ್ಞೂ, ಹೌದಾ? ಜಯ ದೊಡಮ್ಮವ್ರದ್ದು ಮಗನ ಮದ್ವೆನಾ ಯಾವಾಗ? ಅಯ್ಯೋ, ಇನ್ನ ಹೆಣ್ಣು ನೋಡ್ಕೊಂಬಂದಳಂತೆ ಎಲ್ಲ ಪಕ್ಕದೂರಾಗೆ ಯಾರೋ ಸಾವುಕಾರಂತೆ, ಇಬ್ರು ಹೆಣ್ಮಕ್ಳು ಇದಾರಂತೆ, ಜಯಕ್ಕ ಅವ್ರಿಗಿಂತನ ದೊಡ್ಡ ಸಾವುಕಾರ ಅಂತೆ. ಅದಕ್ಕೆ ಸಾವುಕಾರ ಮನೆ ಹೆಣ್ಣೇ ಬೇಕು ಅಂತನ ಹೇಳ್ತಾ ಇದ್ದ ಸಾವುಕಾರ ತಾಗಿ. ಹ್ಮ್, ಮಾವ ಎಲ್ಗೋದ್ರಪ್ಪ, ಬರ್ಲೇ ಇಲ್ಲ? ಸಾವುಕಾರ ಎಲ್ಲೋ ಬಡ್ಡಿ ವಸೂಲಿ ಮಾಡಕ್ಕೋ ಎಲ್ಗೋ ಹೋಗಿರ್ತಾರೆ. ಹ್ಮ್, ಬರ್ತಾರಿರು. ಚಿಕ್ಕ ಸಾವುಕಾರ ಎಲ್ಗೋದ್ರು? ಅವ್ರು ಇಲ್ಲೇ ಹೊರಗೆ ಕೂತ್ಕೊಂಡಿದ್ದಾರೆ. ಹ್ಮ್, ಅಪ್ಪ ಬರ್ಲಿಲ್ಲ, ಬಂದಿದ್ರೆ ಅವ್ರನ್ನ ಮಾತಾಡ್ಸ್ಬೋದಾಗಿತ್ತು ಅಂತ ನೋಡ್ತಾ ಇದಾರೆ ಅವ್ರು, ಅವ್ರ ದಾರಿನೇ ಏನೇ. ಹ್ಮ್, ಅಗೋ ಬಂದ್ರು ಚಿಕ್ಕ ಸಾವುಕಾರರು. ಏಯ್, ಮಾವ ಬರ್ಲಿಲ್ವಾ ಇನ್ನೂನು?
ಇಲ್ಲ ಮಲ್ಲಿ, ನಾನು ಅವ್ರನ್ನೇ ನೋಡ್ತಾ ಇದ್ದೆ ಬರ್ತಾರೇನೋ ಅಂತೇಳಿ, ಬರಲೇ ಇಲ್ಲ, ಎಷ್ಟೊತ್ತಾಯ್ತು. ಹ್ಞೂ.
ಕಾವೇರಿ ಅಲ್ಲಿ ಆಟ ಆಡ್ತಾ ಇದ್ದಾಳ ಹೊರಗೆ?
ಹ್ಞೂ, ಪದ್ದು ಜೊತೆ ಆಟ ಆಡ್ತಾ ಇದ್ದಾಳೆ. ಮಲ್ಲಿ, ನಿನಗೆ ಈ ಮನೆಗೆ ಬಂದಿರೋದು ಸಂತೋಷ ಆಗ್ತೈತಿ ತಾನೇ? ಹಾಂ.
ನಿಮಗೆ ಸಂತೋಷ ಆಗ್ತಿದೆ ತಾನೆ? ಹಾ.
ಹ್ಞೂ ಮಲ್ಲಿ, ನನಗಂತೂ ಹೇಳಕ್ಕಾಗದೇ ಇರೋ ಅಷ್ಟು ಸಂತೋಷ ಆಗ್ತೈತಿ. ಹ್ಞೂ, ನಮ್ಮಪ್ಪ ಅಮ್ಮ ಜೊತೆಗೆ ಎಷ್ಟು ಯಾವಾಗ ಇರ್ತೀನೋ ಏನೋ, ಯಾವಾಗ ಈ ಮನೆಗೆ ಬರ್ತೀನೋ ಏನೋ ಅಂತ ಅನ್ಸೋದು. ದಿನಾನ ರಾತ್ರಿ ಮನೆಗೆ ಹೋಗ್ಬೇಕಾದ್ರೆ ಅದೇ ಯೋಚನೆ ಮಾಡ್ತಾ ಇದ್ದೆ. ಹ್ಞೂ, ಯಾವಾಗ ಹೋಗ್ತೀವಪ್ಪ ನಾವು ಆ ಮನೆಗೆ ಮತ್ತೇನಾ ಅಂತ. ಹೆಂಗೆ ಗೊತ್ತಲಾಗೆ ಆದಷ್ಟು ಬೇಗ ಆ ಗಳಿಗೆ ಕೂಡ ಬಂತಲ್ಲ. ಈ ಮನೆಗೆ ಬಂದಾಗಿಂದ ನನಗಂತೂ ನನ್ನ ಭೂಮಿ ಮೇಲೆ ನಿಲ್ಲಂಗೆ ಆಗ್ತಿಲ್ಲ, ಹಂಗೆ ಅಷ್ಟೊಂದು ಸಂತೋಷ ಆಗ್ತಾಯಿದೆ. ಆದರೆ ನಿನಗೆ ಖುಷಿ ಆಗ್ತೈತಾ ಇಲ್ವಾ?
ರೀ, ನನಗೆ ನಿಮ್ಮ ಜೊತೆ ಇದ್ರೆ ಎಲ್ಲಿದ್ರು ಸಂತೋಷನೇ. ಈ ಮನೆ ಆದ್ರೂ ಆಯ್ತು, ಆ ಮನೆ ಆದ್ರೂ ಆಯ್ತು, ಬೇರೆ ಎಲ್ಲಾದ್ರೂ ಇರ್ಲಿ ಹೇಳು, ನೀವು ನನ್ನ ಜೊತೆಗಿರ್ಬೇಕು ಅಷ್ಟೇ ನನಗೆ ಬೇಕಾಗಿರೋದು. ಹ್ಞೂ, ನೀವು ಸಂತೋಷವಾಗಿದ್ರೆ ನನಗೂ ಸಂತೋಷನೇ. ಹ್ಞೂ, ನನಗೆ ಇನ್ನೇನು ಬೇಕು ಹೇಳಿ ನೀವು ಜೊತೆಗಿದ್ದಾಗ.
ಹೌದಾ? ಅಯ್ಯೋ, ನನಗಂತೂ ನಿನ್ನ ಮಾತು ಕೇಳ್ತಾ ಇದ್ರೆ ತುಂಬ ಸಂತೋಷ ಆಗ್ತೈತೆ ಮಲ್ಲಿ. ನಿನ್ನಂತ ಹೆಂಡ್ತಿನ ಪಡೆಯೋಕೆ ನಾನು ಪುಣ್ಯ ಮಾಡಿದ್ದೆ ಅನ್ಸುತ್ತೆ. ಹ್ಞೂ.
ಗುಲಾಬಿ, ಎಲ್ಲಿಗೆ ಹೋಗ್ತಾ ಇದೀಯಾ? ನಿಂತ್ಕೋ. ಏ, ಗಂಡ ಹೆಂಡತಿ ಏನೋ ಮಾತಾಡ್ತಿದ್ರಲ್ಲ, ನಿಮ್ಮಿಬ್ಬರ ಮಧ್ಯೆ ನಾನು ಇನ್ ಯಾಕೆ ಅಂತೇಳಿ ನೀವು ಒಳಗೆ ಹೋಗ್ತಿದ್ದೆ ಅಷ್ಟು. ನೀವು ಮಾತಾಡ್ರಿ. ಹಾ, ನಾನು ಒಳಗೆ ಒಂದ್ ಸ್ವಲ್ಪ ಕೆಲಸ ಐತೆ, ನೋಡ್ಕೊಂತೀನಿ. ಅಯ್ಯೋ, ನಾವೇನಂತ ಏನು ಗುಟ್ಟಾಗಿರೋ ವಿಷಯ ಏನು ಮಾತಾಡ್ತಿಲ್ವಲ್ಲ. ಹಾ, ಇಲ್ಲಿಗೆ ಬಂದಿರೋ ಸಂತೋಷನ ಹಂಚ್ಕೊಂತಿದ್ವಿ ಅಷ್ಟೇ ಇಬ್ರು. ಹ್ಞೂ, ನಿಂತ್ಕ, ಏನು ಆಗಲ್ಲ. ನಾವೇನು ಅಂತ ಏನು ಗುಟ್ಟಾಗಿರೋ ವಿಷಯ ಏನು ಮಾತಾಡ್ತಿಲ್ವಲ್ಲ. <laughs> ಹಂಗಲ್ಲ, ಏನೋ ಗಂಡ ಹೆಂಡತಿ ಸಂತೋಷವಾಗಿ ಮಾತಾಡ್ತಾ ಇದ್ದೀರಲ್ಲ, ನಾನು ಸುಮ್ಮನೆ ಇನ್ಯಾಕೆ ಇಲ್ಲಿ ನಿಂತ್ಕೊಂಡಿರೋದು ಅಂತ ಹೋಗ್ತಿದ್ದೆ ಅಷ್ಟೇನೆ. ಹಾ, ನಾವಿವತ್ತು ಹಿಂಗೆ ಈ ಮನೇಲಿ ಸಂತೋಷವಾಗಿದ್ದೀವಿ ನಾನು ನನ್ನ ಗಂಡನು ಅಂತಂದ್ರೆ ಅದಕ್ಕೆ ಒಂಥರ ನೀನು ಒಂಥರ ಕಾರಣನೇ ಗುಲಾಬಿ. ಹ್ಞೂ, ನಿನ್ನಿಂದಾನೇ ಇದೆಲ್ಲ ಸಾಧ್ಯ ಆಗಿದ್ದು. ನೀನೇನಾದ್ರೂ ಈ ಮನೆಗೆ ಇರ್ಲಿಲ್ಲ ಅಂತಂದ್ರೆ ನಾವು ಮತ್ತೆ ಈ ಮನೆಗೆ ಬರೋಕ್ಕೆ ಅವಕಾಶ ಇರ್ತಿತ್ತೋ ಇಲ್ವೋ ಗೊತ್ತಿಲ್ಲ. ಹ್ಞೂ, ನೀನ್ ಹೆಂಗೋ ಅತ್ತೆಗೆ ಹೇಳ್ಬಿಟ್ಟು ಈ ಮನೆಗೆ ಕರ್ಸಂಗ್ ಮಾಡಿದ್ಯ. ಹ್ಞೂ, ನಮ್ಮ ಸಂತೋಷಕ್ಕೆ ಒಂಥರ ನೀನು ಕಾರಣನೇ.
ಹೌದು ಗುಲಾಬಿ, ನಿನಗೆ ಎಷ್ಟು ನಮಸ್ಕಾರ ಹೇಳಿದ್ರು ಸಾಲ್ದೇನೆ. ಹ್ಞೂ, ಅದು ಸರಿ, ಏನೋ ಅದೇ ಲಸ್ಮಕ್ಕಯ್ಯರ ಮನೆಗೆ ಬಂದೇವರಲ್ಲ ಜಿಲೇಬಿ ಅಂತನ, ಅವರು ನಿನ್ನ ತಂಗಿ ಅಂತೆ, ನಿಜಾನ ಗುಲಾಬಿ?
ಹ್ಞೂ ಚಿಕ್ಕ ಸಾವ್ಕಾರ್ರಿ, ಅವಳು ನನ್ನ ತಂಗಿನೇ, ಒಡ ಹುಟ್ಟಿದ ತಂಗಿ. ಆದರೆ ಚಿಕ್ಕ ವಯಸ್ಸಾಗಿದ್ದಾಗ್ಲೇ ನಾನು ಅವಳು ದೂರ ದೂರ ಆಗ್ಬಿಟ್ಟಿದ್ವಿ. ಹ್ಞೂ, ನಾನು ಅಜ್ಜಿ ತಾಗ ಬೆಳೆದೆ, ಅವಳು ನಮ್ಮ ಚಿಕ್ಕಪ್ಪ ಚಿಕ್ಕಮ್ಮಂತಾಗ ಬೆಳೆದ್ಲು. ಅದಕ್ಕೆ ಇಷ್ಟು ದಿನ ಗೊತ್ತಿರಲಿಲ್ಲ ನಮಗೆ. ಇವಾಗ ಈ ಊರಿಗೆ ಬಂದಿಲ್ಲಲ್ಲ, ನಾನು ಲಸ್ಮಕರ್ ಮನೆಗೆ ಹೋದಾಗ ಗೊತ್ತಾಯ್ತು. ಹ್ಞೂ, ಎಲ್ಲ ವಿಚಾರಿಸಿದಾಗ ಅವಳು ನನ್ನ ಒಡ ಹುಟ್ಟಿದ ತಂಗಿ ಚಿಕ್ಕ ಸಾವ್ಕಾರ್ರಿ. ಹ್ಞೂ, ಅವಳು ನೋಡಿ ಅಂತೂ ನನಗಂತೂ ತುಂಬ ಸಂತೋಷ ಆಯ್ತು. ಹೆಂಗೋ ಈಗ್ಲಾದ್ರೂ ಅಕ್ಕ ತಂಗಿ ಒಂದಾದ್ರಲ್ಲ ಬಿಡು ಗುಲಾಬಿ. ಹ್ಞೂ.
ರಾಜಾ, ರಾಜಾ, ಯಾವಾಗ ಬಂದರು ಮನೆಗೆ?
ಅಪ್ಪ, ನಾವು ಆವಾಗಲೇ ಬಂದಾಲೆ ಎಷ್ಟೊತ್ತಾಯ್ತು. ನೀವೆಲ್ಲಿಗೆ ಹೋಗಿದ್ರಿ ಇಷ್ಟೊತ್ತು? ನಿಮ್ಮ ದಾರಿನೇ ನೋಡ್ತಾ ಇದ್ವಿ. ಹ್ಞೂ, ನೀವು ಯಾವಾಗ ಬರ್ತೀರೋ ಅಂತ ಹೇಳಿ. ಹಾಂ, ಕಾವೇರಿ ಎಲ್ಲಿದ್ಲು? ಅವಳು ಎತ್ಕೊಂಬಂದ್ಬಿಟ್ಟಿದ್ದೀರಾ? ಬಿಸ್ಕೆಟು ಚಕ್ಲಿ ಎಲ್ಲ ಕೊಡ್ಸಿದ್ದೀರಾ ಅವಳಿಗೆ?
ತಿಮ್ಮ ಸಿಕ್ಕಿದ್ದ ನನಗೆ, ಅವನು ಹಂಗಂದ, ಬಂದರು ಚಿಕ್ಕ ಸಾವ್ಕಾರರು ಮನೆಗೆ, ಎಲ್ಲನ ಎಲ್ಲ ಬಟ್ಟೆ ಬರೆ ಎಲ್ಲನ ತಗೊಂಡು, ಬ್ಯಾಗ್ ಎಲ್ಲ ತಗೊಂಡು ಬಂದರು, ಗಾಡಿಗೆ ಬಿಟ್ಟು ಬಂದೆ ಸಾವ್ಕಾರ ಅಂತ ಹೇಳ್ದ. ಅದಕ್ಕೆ ನನ್ನ ಮೊಮ್ಮಗಳಿಗೆ ಅಂತ ಹೇಳಿ ಬಿಸ್ಕತ್ತನ್ನು ಚಕ್ಲಿ ತಗೊಂಬಂದೆ. ಹಾಂ.
ಇಳಿಸು ಕೆಳಕ್ಕೆ, ಅವಳು ಎಷ್ಟೊತ್ತಂತನ ಎತ್ಕೊಂಡಿರ್ತೀಯ. ಹಾಂ, ಕಾವೇರಿ ಇಳಿಯಮ್ಮ ಕೆಳಕ್ಕೆ.
ಇರಲಿ ಬಿಡಪ್ಪ, ನೀವೆಲ್ಲ ಬಂದಿರೋದು ನನಗೂ ಸಂತೋಷನೇ ಈ ಮನೆಗೆ ಬಂದಿರೋದು. ಹಾಂ, ಈ ಮನೆಗೆ ಸಣ್ಣ ಹುಡುಗರು ಇದ್ದರೆ ಏನೋ ಒಂಥರ ಲವ್ ಲವಕಿ. ನಾವು ಕೆಲ್ಸಕ್ಕೆ ಹೋಗಿ ಬಂದಿರ್ತೀವಿ, ಬಿಸ್ಲಾಗೆ ಹೊಲ್ದಕ್ಕೆ ಹೊಲ್ದಕ್ಕೆ ಹೋಗಿರ್ತೀವಿ. ಮನೆಗೆ ಬಂದಾಗ ಇಂಥ ಹುಡುಗರು ಮೈ ಮ್ಯಾಕ್ ಹತ್ಕೊಂಡು ತುಳಿದ್ರೇನೆ ಹಾಂ ಏನೋ ಒಂಥರ ಮನ್ಸಿಗೆ ಸಮಾಧಾನ. ಹಾಂ, ಯಾರು ಸಣ್ಣ ಹುಡುಗರು ಇಲ್ಲ ಅಂತಂದರೆ ಆ ಮನೆಯೇ ಒಂಥರ ಏನೋ ಕಳ್ಕೊಂಡಂಗಿರುತ್ತೆ. ಹಾಂ, ಇಷ್ಟು ದಿನ ನಮಗೂ ಹಂಗೆ ಅನ್ಸೋದು, ಇವತ್ತು ನಮ್ಮ ಮನೆ ಕಳ್ಕಳಿ ಆಗೈತಿ ಅನ್ಸುತ್ತೆ ನಿಮ್ಮನ್ನೆಲ್ಲ ನೋಡ್ತಿದ್ರೆ.
ಕಾವೇರಿ, ಕಾವೇರಿ, ಇಳಿಯಮ್ಮ ಕೆಳಕ್ಕೆ. ಕೊಡಿ ಮಾವ, ನೀವು ಎಷ್ಟೊತ್ತಂತ ಎತ್ಕೊಂಡು ನಿಂತ್ಕೊಂತೀರ? ಅವಳು ಆಲೆ ದೊಡ್ಡಳಾಗಿದ್ದಾಳೆ, ಜಾಸ್ತಿ ಹೊತ್ತು ಎತ್ಕೊಂಡು ನಿಂತ್ಕೊಂಬಕ್ಕಾಗಲ್ಲ. ಕೊಡಿ, ಕುತ್ಕೊ ಬನ್ನಿ ಈ ಕಡೆಗೆ.
ತಳಮ್ಮ ಕಾವೇರಿ ಪುಟ್ಟಿ, ತಗ ಚಕ್ಲಿ.
ಕೊಡಪ್ಪ ಇಲ್ಲಿ, ಕೊಡಿಲಿ.
ಅತ್ತ ಅತ್ತ, ನಂದು ಚಕ್ಲಿ ಕೊದು ಕೊದು, ತಾತ ಕೊಟ್ಟಿದ್ದು ನನಗೆ, ಕೊದು ಕೊದು.
ಅಯ್ಯೋ, ಕೊಡ್ತೀನಿ ಸುಮ್ಮನಿರಮ್ಮ, ನಾನೇನು ತಿಂಬಲ್ಲ, ನಿನಗೆ ಕೊಡ್ತೀನಿ. ನಿಮ್ಮ ತಾತ ನಿನಗೋಸ್ಕರ ನೀನು ತಂದೈತೆ, ತಿಂಬಿವಂತೆ, ಸುಮ್ಮನಿರು. ಹ್ಞೂ, ಅಷ್ಟು ಒಂದೇ ಸರಿ ತಿನ್ನಬಾರ್ದು, ಆಮೇಲೆ ಹೊಟ್ಟೆ ನೋಯ್ತೈತೆ ನೋಡು. ಹ್ಞೂ, ನಿಮ್ಮ ಅಮ್ಮನ ಕೈ ಕೊಡ್ತೀನಿ, ಅಲ್ಲಿ ಎತ್ತಿಕ್ಕಿರ್ತಾಳೆ. ಯಾವಾಗಾದ್ರೂ ಒಂದೊಂದ ಇಸ್ಕೊಂಡು ತಿನ್ನಬೇಕು. ಹ್ಞೂ, ಅನ್ನ ಮುದ್ದೆ ಉಣ್ಬೇಕು. ಹ್ಞೂ, ಬರೀ ಇವನೇ ತಿನ್ಬಾರ್ದು ಕಣಮ್ಮ.
ಹೇ, ಚಕ್ಲಿ ನಂದು, ಚಕ್ಲಿ ಕೊದು ಅಪ್ಪ, ತಿಂತೀನಿ ಕೊದಪ್ಪ, ತಿಂತೀನಿ ಕೊದು, ಹೊತ್ತು ನನಗೆ ಬೇಕು. ಕೊದು.
ಅಯ್ಯೋ ಕಾವೇರಿ, ಕೊಡ್ತೀನಿ ನಿನಗೇನೆ, ಅಳಬೇಡ, ಸುಮ್ಮನಿರು. ನಾವೇನು ತಿಂತೀವಿ? ಈ ಮನೆಗೆ ಇನ್ಯಾರು ಸಣ್ಣ ಹುಡುಗರಿಲ್ಲ, ನೀನು ನಿಮ್ಮ ಅತ್ತೆ ಇಬ್ಬರೇನೆ. ನಿಮ್ಮ ಅತ್ತೆ ಎಲ್ಗೋ ಹೋಗ್ಯವಳೆ, ಎಲ್ಗೋ ಹೋದ್ಲ ಅವಳು? ಹಾಂ, ನಿನ್ನ ಜೊತೆಗೆ ಆಟ ಆಡ್ತಿದ್ಲು.
ಅವಳು ಯಾತ ಪುರಿ ಉಂಡೆ ತಿನ್ಬೇಕಂತೆ, ಅದಕ್ಕೇನು ದುಡ್ಡು ಕೊಡಪ್ಪ ಅಂತೇಳಿ ದುಡ್ಡು ಇಸ್ಕೊಂಡು ಹೋದ್ಲು ಅಂಗಡಿಗೆ, ತತ್ತೀನಿ ಅಂತಾನೆ. ಹಾಂ, ಕಾವೇರಿಗೊಂದು ನನಗೊಂದು ತತ್ತೀನಿ ಅಂತ ಹೋದ್ಲಪ್ಪ, ಇನ್ನೂ ಬರಲಿಲ್ಲ. ಹಾಂ.
ಅಪ್ಪ, ನನಗೆ ಚಕ್ಲಿ ಕೊಡು.
ಕೊಡಪ್ಪ ರಾಜ, ಅವಳೇನೇನು ಹಿಡ್ಕೊಂಡು ಹಿಡ್ಕೊಂಡು ಅಷ್ಟು ತಿಂಬಲ್ಲ, ಕೊಡು. ಹ್ಞೂ.
ಹ್ಞೂ ತಾಳಮ್ಮ, ತಕ. ಏನು ಅಷ್ಟು ತಿಂತಾಳೆ ನಮ್ಮಂಗೆ ಅಳ್ತಾಳೆ, ಚಕ್ಲಿ ಚಕ್ಲಿ ಅಂತಾನೆ, ತಕ.
ಬಿಸ್ಕೆಟ್ ಕೆಳಕ್ ಬೀಳ್ಸಿದ್ಲು ನೋಡಿ ಚಿಕ್ಕ ಸಾವ್ಕಾರ್ರಿ. ಹಾ, ಚಕ್ಲಿ ಇಸ್ಕೊಂಡು ಬಿಸ್ಕೆಟ್ ಹಂಗೆ ಬಿಟ್ಲು. ಮಲ್ಲಿ, ಬಿಸ್ಕೆಟ್ ತಕ ಎತ್ತಿಕ್ಕು. ಯಾವಾಗಾದ್ರೂ ಕಾಪಿ ಕಾಸು ತಗೋ, ಇಲ್ಲ ಅಂದ್ರೆ ಹಾಲು ಕುಡಿತಾಳಲ್ಲ ಅವಾಗ ಹಾಲ್ನಾಕಾದ್ರೂ ಎತ್ಕೊಂಡು ತಿಂತಾಳೆ. ಹಾ. ಅಣ್ಣ ಅಣ್ಣ, ಚಕ್ಲಿ ಬಿಚ್ಚಿ ಬಿಚ್ಚಿ ತಿಂತೀನಿ. ಬಾಯಿಲಿ ಕಾವೇರಿ, ಕೈಯಾಗ ಬಿಚ್ಚಿರೆ ಒಟ್ಟು ಪುಡಿ ಪುಡಿ ಆಗ್ತವೆ. ಹಾ, ಅಲ್ಲಿ ಕತ್ರಿ ಐತಿ ಒಳಗೆ ಅಡಿಗೆ ಮನೆಗೆ, ಕತ್ತರಿಸಿ ಕೊಡ್ತೀನಿ ತತ್ತ ಇಲ್ಲಿ ಒಂದೆರಡು. ಹಾ, ಬಾ. ಹ್ಞೂ ಸರಿ ತಾ ಗುಲಾಬಿ, ಈ ಬಿಸ್ಕತ್ತನು ಅಲ್ಲೇ ಒಳಕ್ಕೆ ಇಕ್ಬಿಡು. ಹ್ಞೂ, ಹಾಲು ಕಾಸ್ತಾ ಕುಡಿತಾಳಲ್ಲ ಅವಾಗ ಬಿಸ್ಕತ್ ಎತ್ಕೊಂಡು ತಿಂತಾಳೆ. ಹ್ಞೂ, ಚಕ್ಲಿನ ಬಿಚ್ಚಿ ಒಂದೆರಡು ಕೊಡು ಸಾಕು. ಹ್ಞೂ, ಎಲ್ಲ ಕೊಡಬೇಡ, ಆಮೇಲೆ ತಿಂಬಲ್ಲ ಏನಿಲ್ಲ ಅವಳು, ಸುಮ್ಮನೆ ಅಧ್ವಾನ ಮಾಡ್ತಾಳೆ ಆಮೇಲೆ. ಬಾರೆ ಕಾವೇರಿ, ಬಾ, ಕೊಡ್ತೀನಿ ಬಾ.
ಉಕ ಬಾರಪ್ಪ ಮಂಚದ ಮೇಕೆ.
ಹ್ಞೂ ಸರಿನಪ್ಪ, ನನಗೂ ಸಾಕಾಗ್ತೈತಪ್ಪ. ಹೊಲ್ದಾಗು ವ್ಯವಹಾರ ನೋಡ್ಕೊಂಬದು, ಬಡ್ಡಿ ವಸೂಲಿ ಮಾಡೋದು ಎಲ್ಲ ನೋಡ್ಕೊಂಬಕ್ಕೆ ನನಗೂ ಸಾಕು ಸಾಕಾಗೋಗೋದು. ಹ್ಞೂ, ಯಾವಾಗ ಬರ್ತೀಯೋ ನೀನು ಮನೆಗೆ ಅಂತ ತಿಳ್ಕೊಂಡಿದ್ದೆ. ಆದರೆ ನಿಮ್ಮ ಅಮ್ಮನೇ ಎಲ್ಲಿ ಬೈತಾಳೋ ಅಂತೇಳಿ ಸುಮ್ಮನಿದ್ದೆ. ಇಲ್ದಿದ್ರೆ ಇಷ್ಟೊತ್ತಿಗೆ ಯಾವಾಗಲೂ ನಿಮ್ಮಿಬ್ರು ಈ ಮನೆ ಕರ್ಕೊಂಬಂದ್ಬಿಡ್ತಿದ್ದೆ ನಾನು. ಹಾಂ.
ನಾನು ಬಂದಿದ್ದೀನಲ್ಲಪ್ಪ, ನೀನು ಯಾಕೆ ಚಿಂತೆ ಮಾಡ್ತೀಯವಳು? ಇನ್ಮೇಲೆ ಹೊಲ್ದಾಗಳ್ದು ಮನೆಗಳ್ದು ಎಲ್ಲ ಏನಾದರೂ ಇದ್ದರೆ, ಕೆಲಸ ಇದ್ದರೆ ನಾನೆಲ್ಲ ನೋಡ್ಕೊಂತೀನಿ. ನೀನು ವ್ಯವಹಾರ ನೋಡ್ಕೊಂಡು ಇರು ಸಾಕು, ಏನು ಜಾಸ್ತಿ ತಲೆ ಕೆಡಿಸ್ಕೊಂಬಕ್ಕೆ ಹೋಗ್ಬೇಡ.
ಸರಿನಪ್ಪ, ಆಳುಗಳಿದ್ರೆ ಹಾಳು ಮಾಡಿದ್ವಾ ಆಳು ಅಂತಾರೆ ಹಂಗೆ. ಅದಕ್ಕೆ ಮತ್ತೆ ಮನೆಯವರು ಒಬ್ಬರು ಇರಬೇಕು ಅಂತ ಹೇಳೋದು.
ಮಾವ, ನಿಮಗೆ ಕಾಫಿನೋ ಟೀನೋ ಏನಾದ್ರು ಕಾಸ್ಕೊಂಬರ್ಲಾ?
ಅಯ್ಯೋ, ಕಾಪಿ ಟೀ ಏನು ಬೇಡ ನನಗೆ, ಬಾಯಾರಿಕೆ ಆಗೈತಿ, ಒಂದು ಲೋಟ ನೀರು ತಂದು ಕೊಡು ಸಾಕು. ಹ್ಞೂ.
ಸರಿ ಆಯ್ತು ಮಾವ, ತಂದು ಕೊಡ್ತೀನಿ ರೀ.
ನಿಮ್ಮಮ್ಮ ಎಲ್ಲಿಗೋದ್ಲ ರಾಜಾ?
ಅಮ್ಮಯ್ಯ ಎಲ್ಲೋ ದೇವಸ್ಥಾನಕ್ಕೆ ಹೋಗಿ ಬರ್ತೀನಿ ಅಂತ ಹೇಳಿ ಓತು ಕಣಪ್ಪ. ಹ್ಞೂ, ನೀನು ಏಟತ್ತಾದ್ರೂ ಬರಲಿಲ್ವಲ್ಲ, ಅದಕ್ಕೆ ದೇವಸ್ಥಾನಕ್ಕೆ ಹೋಗಿ ಕೈ ಮುಗ್ದು ಬರ್ತೀನಿ ಅಂತ ಓತು. ಹ್ಞೂ, ಯಾಕೆ ಲೇಟು?
ಅಯ್ಯೋ, ಅಲ್ಲಿ ಬಡ್ಡಿ ವಸೂಲಿ ಮಾಡಕ್ಕೆ ಹೋದಾರು ಇರಬೇಕಲ್ಲಪ್ಪ. ಹಾಂ, ತಪ್ಪಿಸ್ಕೊಂಡು ಹೋಗ್ತಾರೆ ಕಳ್ಳನ ಮಕ್ಕಳು. ಹಾಂ, ಬಡ್ಡಿ ಕೊಡ್ತೀವಿ ಅಂತ ಹೇಳಿ ದುಡ್ಡು ಇಸ್ಕೊಂಡು, ಹಾಂ, ಕೇಳಕ್ಕೆ ಹೋದರೆ ಮನೆ ಬೀಗ ಹಾಕ್ಕೊಂಡು ಹೋಗ್ತಾರೆ. ಒಬ್ಬೊಬ್ಬರು ಬೀಗ ಹಾಕ್ಕೊಂಡು ಒಳಗೆ ಕುಕ್ಕೊಂಡಿರ್ತಾರೆ. ಹಾಂ, ಅಂಥವೆಲ್ಲ ಆಗ್ತವೆ, ಏನು ಮಾಡೋಕ್ಕಾಗಲ್ಲ. ಎಲ್ಲರ ತಗೋನು ಹಾಂ ಜೋರು ಮಾಡಿ ಇಸ್ಕೊಂಬರ್ಬೇಕಲ್ಲ. ನೀನೇನು ನಮ್ಮ ಹೊಲ್ದ ಕಡೆಗೆ ಹೋಗಿಲ್ಲ ಅಂತ ಕಾಣಿಸುತ್ತಲ್ವೇ ನಮ್ಮನೆ ಬಿಟ್ಟು ಹೋದಾಗಿಂದಾನ? ಹಾಂ.
ಹಂಗೇನಿಲ್ಲ ಕಣಪ್ಪ. ಹಾಂ, ಈ ಮನೆಗಿಲ್ಲ ಅಂತೇಳಿ ನಾನೇನೇನು ಹೊಲ್ ಕಡೆಗೆ ಹೋಗ್ದಂಗೆ ಇರ್ತಿರ್ಲಿಲ್ಲ, ಹೋಗ್ತಿದ್ದೆ. ಹೋಗಿ ಅಲ್ಲಿ ಕೆಲಸ ಮಾಡೋರ್ನ ಎಲ್ಲರೂ ಮಾತಾಡ್ಸ್ಕೊಂಡ್ ಬರ್ತಿದ್ದೆ ಯಾವಾಗ ನಾ ರಜೆ ಇದ್ದಾಗ. ಹಾಂ, ನೀನು ಇರ್ತಿರ್ಲಿಲ್ಲ ಅಷ್ಟೇ ನಾನು ಹೋದಾಗ.
ಮಾವ, ತಗೊಳ್ಳಿ, ನೀರು ಕುಡೀರಿ. ಓಕೆ ಸ್ನೇಹಿತರೆ, ಈ ವಿಡಿಯೋನಲ್ಲಿ ಮುಗಿಸ್ತಾ ಇದ್ದೀವಿ. ಈ ಕತೆ ಇನ್ನು ಮುಂದುವರಿಯುತ್ತೆ. ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಇನ್ನೂ ಯಾರಾದ್ರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡೆ ನೋಡ್ತೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ನಮಗೆ ಸಪೋರ್ಟ್ ಮಾಡಿ. ಮುಂದಿನ ವಿಡಿಯೋದಾಗ ಸಿಗ್ತೀವಿ. ನಮಸ್ಕಾರ.